ಈ ಪ್ರಶ್ನೆಗಳು ತುಂಬಾ ಜನರ ಮನಸ್ಸಿನಲ್ಲಿ ಇರುತ್ತೆ. ಆದರೆ ಇದರ ಬಗ್ಗೆ ಕೇಳಲು ಕೆಲವು ಜನರಿಗೆ ಸಂಕೋಚ. ಯಾರ ಹತ್ತಿರ ಕೇಳಿ ಹೇಳಲು ಆಗುವುದಿಲ್ಲ, ಕೇಳಲು ಆಗುವುದಿಲ್ಲ. ಈಗ ಹೆಂಗಸರು ಸಿಗುವುದೇ ಕಷ್ಟವಾಗಿದೆ. ಇನ್ನೆಲ್ಲಿ ಮಾಡುವುದು ಎಂದು ತುಂಬಾ ಜನರು ಈ ವಿಡಿಯೋ ನೋಡುತ್ತಿರುವವರ ಮನಸ್ಸಿನಲ್ಲಿ ಅಂದುಕೊಂಡಿರಬಹುದು. ಆದರೆ ದಾಂಪತ್ಯವಾದ ಮೇಲೆ ಈ ವಿಷಯಗಳು ನಿಮಗೆ ತಿಳಿದಿರಲೇಬೇಕು. ಹೆಣ್ಣು ಮತ್ತು ಗಂಡು ಇಬ್ಬರ ಮನಸ್ಸಿನಲ್ಲಿ ಕೆಲವು ಪ್ರಶ್ನೆಗಳು ಇರುತ್ತೆ. ಆದರೆ ಇದರ ಬಗ್ಗೆ ಯಾರ ಹತ್ತಿರ ಕೇಳಿ ವಿಷಯ ತಿಳಿದುಕೊಳ್ಳಬೇಕೆಂದು ಗೊತ್ತಿರುವುದಿಲ್ಲ. ಹೊಸದಾಗಿ ನೋಡುವವರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲಾ ವಿಡಿಯೋಗಳನ್ನು ನೋಡಿ. ಹೆಂಗಸರಿಗೆ ತುಂಬಾ ಸಾರಿ ಮಾಡಿದರೆ ಮಾತ್ರ ಸುಖ ಸಿಗುತ್ತೆ ಎಂದು ತುಂಬಾ ಜನರು ಅಂದುಕೊಂಡಿರುತ್ತಾರೆ. ಇನ್ನು ಕೆಲವರು ತುಂಬಾ ಉದ್ದ ಇದ್ದರೆ ಮಾತ್ರ ಖುಷಿಯಾಗ್ತಾರೆ ಎಂದು ಅಂದುಕೊಂಡಿರುತ್ತಾರೆ. ಇದು ತಪ್ಪು ತಿಳುವಳಿಕೆ. ಇದು ಯಾವುದು ಸತ್ಯವಲ್ಲ. ಸರಿಯಾದ ಕ್ರಮದಲ್ಲಿ ಮಾಡಿದರೆ ಮಾತ್ರ ಇಬ್ಬರಿಗೂ ಸಿಗುತ್ತೆ. ಆದರೆ ನಿಜವಾಗಿ ಹೇಳಬೇಕೆಂದರೆ, ನೀವು ಒಂದು ಸಾರಿ ಮಾಡಿದರೂ ಸರಿಯಾಗಿ ಮಾಡಿದರೆ ಖಂಡಿತ ಇಬ್ಬರಿಗೂ ಸುಖ ಸಿಕ್ಕೇ ಸಿಗುತ್ತೆ. ನೀವು ಮಾಡುವ ವಿಧಾನದಲ್ಲಿ ಆ ಸುಖ ಇರುತ್ತೆ. ಈ ಸುಖವು ಬೇರೆಯಲ್ಲೂ ಸಿಗುವುದಿಲ್ಲ. ತುಂಬಾ ಸಾರಿ ಸರಿಯಾಗಿ ಮಾಡದಿದ್ದರೆ ಎಷ್ಟು ಸಾರಿ ಮಾಡಿದರೂ ಪ್ರಯೋಜನವಿಲ್ಲ. ಮಾಡಿದ್ದೀವಿ ಅಂತ ಅಂದುಕೊಳ್ಳಬೇಕಷ್ಟೇ, ಸರಿಯಾದ ಸುಖ ಸಿಕ್ಕಿರುವುದಿಲ್ಲ. ಮೊದಲು ಫ್ಲೋರ್ ಪ್ಲೇ ಮಾಡಿ ಹೆಂಗಸರನ್ನು ಖುಷಿಪಡಿಸಿ, ಆಮೇಲೆ ಮಾಡಿದರೆ ಮಾತ್ರ ಹೆಚ್ಚಿನ ಸುಖ ಸಿಗುತ್ತೆ. ತುಂಬಾ ಜನ ಗಂಡಸರು ಹೆಂಗಸರು ಸಿಕ್ಕ ಕೂಡಲೇ ಮಾಡಲು ಶುರು ಮಾಡುತ್ತಾರೆ. ಕೆಲವೇ ನಿಮಿಷಗಳಲ್ಲಿ ಮಾಡಿ ಸುಸ್ತಾಗುತ್ತಾರೆ. ಇದರಿಂದ ಮಾಡಿದ್ದೀವಿ ಅಂತ ಗಂಡಸರು ಖುಷಿಯಾಗ್ತಾರೆ, ಆದರೆ ನಿಜವಾಗಲೂ ಹೆಂಗಸರಿಗೆ ಇದರಿಂದ ಸುಖ ಸಿಕ್ಕಿರುವುದಿಲ್ಲ. ಮೊದಲು ಹೆಂಗಸರನ್ನು ಮಾಡಲು ರೆಡಿ ಮಾಡಬೇಕು. ಅವರ ದೇಹದ ಭಾಗಗಳನ್ನು ಒಂದೊಂದೇ ಸ್ಪರ್ಶಿಸಿ, ಅವರನ್ನು ಮೂಡಿಗೆ ತಂದು, ಆಮೇಲೆ ಅವರಿಗೆ ಮಾಡಿದರೆ ಖಂಡಿತ ಹೆಚ್ಚು ಸುಖ ಅವರು ಅನುಭವಿಸಿ ನಿಮಗೂ ಕೊಡುತ್ತಾರೆ. ಇದರಿಂದ ನಿಮ್ಮ ಮೇಲಿನ ಪ್ರೀತಿ ಕೂಡ ಜಾಸ್ತಿಯಾಗುತ್ತೆ. ಅದು ಬಿಟ್ಟು ಒಮ್ಮೆಲೆ ಮಾಡುತ್ತಿದ್ದರೆ ಅದರಿಂದ ನಿಜವಾಗಲೂ ಸುಖ ಸಿಗುವುದಿಲ್ಲ. ನೀವು ಪದೇ ಪದೇ ಸುಸ್ತು ಆಗುತ್ತೀರಿ ಅಷ್ಟೇ. ಅದಕ್ಕಾಗಿ ಸ್ನೇಹಿತರೆ, ಎಷ್ಟು ಸಾರಿ ಮಾಡಿದೆ ಅನ್ನುವುದು ಇಂಪಾರ್ಟೆಂಟ್ ಅಲ್ಲ. ಹೇಗೆ ಮಾಡುತ್ತಿದ್ದೀರಿ ಅನ್ನುವುದೇ ಮುಖ್ಯ. ಅದಕ್ಕಾಗಿ ಮಾಡುವ ಮೊದಲು ಈ ಮಾಹಿತಿಗಳನ್ನು ತಿಳಿದುಕೊಳ್ಳಿ. ಹಾಗೆ ಹೆಂಗಸರಿಗೆ ಮೊದಲೇ ಮಾಡಿದರೆ ಅದರಿಂದ ನಿಮಗೆ ತೃಪ್ತಿಯ ಅನಿಸಬಹುದು ಅಷ್ಟೇ. ಆದರೆ ಹೆಂಗಸರಿಗೆ ಸುಖ 100% ಸಿಕ್ಕಿರುವುದಿಲ್ಲ. ಆದರೆ ನಿಮ್ಮ ಹತ್ತಿರ ಈ ವಿಷಯಗಳನ್ನು ಹೆಂಗಸರು ಹೇಳುವುದಿಲ್ಲ ಅಷ್ಟೇ. ನಾವು ಹೇಳಿದ ಮಾಹಿತಿಯನ್ನು ಅನುಸರಿಸಿ ಹೆಂಗಸರಿಗೆ ಮಾಡಿದರೆ ಇಬ್ಬರಿಗೂ ತುಂಬಾ ಖುಷಿ. ಇದು ಅವರವರ ವೈಯಕ್ತಿಕ ವಿಚಾರ. ಆದರೂ ದಾಂಪತ್ಯ ಈ ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ದಾಂಪತ್ಯ ಚೆನ್ನಾಗಿರಬೇಕೆಂದು ಬಯಸುತ್ತೇವೆ ಅಷ್ಟೇ. ನಮ್ಮ ವಿಡಿಯೋಗಳನ್ನು ನೋಡುತ್ತಿರುವವರು ಮತ್ತು ಸಬ್ಸ್ಕ್ರೈಬ್ ಮಾಡಿದವರ ದಾಂಪತ್ಯ ಜೀವನ ಚೆನ್ನಾಗಿರಬೇಕಷ್ಟೇ ನಾವು ಬಯಸುವುದು. ಸ್ನೇಹಿತರೆ, ಈ ವಿಷಯಗಳು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇನ್ನೊಂದು ವಿಷಯದ ಜೊತೆಗೆ ಮತ್ತೆ ಸಿಗುತ್ತೇನೆ ಸ್ನೇಹಿತರೆ.